ಜಾತ್ರಾ ಕಾರ್ಯಕ್ರಮಕ್ಕೆ ಹೊಂಟಿದ್ದೆ. ಅಲ್ಲಿ ನಾಲ್ಕು ಜನ ಕೂತು ಮಾತಾಡಕತ್ತಿದ್ರು. ಅವ್ರು ಏನು ಮಾತಾಡಕತ್ತಿದ್ರು ನಾಲ್ಕು ಜನ ಅಂತಂದ್ರ, ಆ ಮಾತಿನೊಳಗ ಎಷ್ಟು ಸತ್ಯಾಂಶ ಇತ್ತು ಅಂತಂದ್ರ ನಾಲ್ಕು ಮಂದಿ ಮಾತಾಡ್ತಿದ್ರು ಅವ್ರು. ಅವ್ರು ಏನ್ ಮಾತಾಡಕತ್ತಿದ್ರು ಅಂದ್ರ, ನೋಡಪ್ಪ ದೋಸ್ತ, ಬದುಕು ಮಾತ್ರ ಬಹಳ ಸುಂದರ ಐತಿ. ಒಬ್ಬ ಹೇಳ್ತಿದ್ದ, ಬದುಕು ಮಾತ್ರ ಬಹಳ ಸುಂದರ ಐತಿ, ನಮಗ ಬದುಕಾಕ ಬರಲಿಲ್ಲ ಅಂತಂತಂತಂದ್ರ ಅದು ನಮ್ಮ ಹಣೆ ಬರ. ಒಬ್ಬ ಒಂದು. ಇನ್ನೊಬ್ಬ ಮಾತಾಡಿದಲ್ಲಿ ಮಗಲು ಕುಂತವ, ಬದುಕು ಸುಂದರ ಐತಿ ಅಂತಿದೆ, ಬದುಕಾಕ ಬರಲಿಲ್ಲ ಅಂದ್ರೆ ನಮ್ಮ ಹಣೆ ಬರ ಅಂತೀಯಲ್ಲ, ಹಣೆ ಬಾರ ಹೆಂಗಾಕತ್ತದ? ಎಲ್ಲಿ ಐತದ ಹಣೆ ಬರ? ಇಲ್ಲ, ಅದು ಸುಳ್ಳದ, ಹಣೆ ಬರನೂ ಇಲ್ಲ, ಇನ್ನೊಂದು ಬರನೂ ಇಲ್ಲ, ಸುಮ್ಮನೆ ಬದುಕಬೇಕಾಗೈತಪ್ಪ, ಬದುಕೋದು ನಮ್ಮ ಕರ್ತವ್ಯ ಅಂತ ಒಬ್ಬ ಒಂದ. ಮತ್ತೊಬ್ಬ ಏನಂದ, ಚರ್ಚೆ ನಡೆದಿತ್ತು, ಅವ್ರವ್ರೊಳಗನ ಚರ್ಚೆ ನಡೆದಿತ್ತು. ಅವ್ರು ನಾಲ್ಕು ಮಂದಿ ಚರ್ಚೆ ಮುಗಿದ ಮೇಲೆ ನಾ ಹೋಗಿನ ಅವ್ರೊಳಗೆ, ಅವ್ರು ನಡೆದಿತ್ತು. ಇನ್ನೊಬ್ಬ ಅಂತಾನ ನೋಡ್ರಿ, ಎದಕ್ಕೆ ಬದುಕಬೇಕೋ ಗೊತ್ತಿಲ್ಲ, ಪ್ರಪಂಚ ಸುಂದರ ಐತೋ ಬಿಟ್ಟೈತೋ ಗೊತ್ತಿಲ್ಲ, ಬದುಕಬೇಕಂತ ನೀ ಅಂತಿದಿ, ಪ್ರಪಂಚ ಸುಂದರ ಐತಿ, ಬದುಕಾಕನ ನಮ್ಮನ್ನ ಕಳಿಸ್ಯಾನಂತ ನೀ ಅಂತಿದಿ. ಹಂಗಾರ ಬದುಕಾಕ ನಮ್ಮನ್ನ ಕಳಿಸಿದ್ರ, ಪ್ರಪಂಚ ಸುಂದರ ಇದ್ರ ಇಲ್ಲಿ ಯಾಕೆ ಎಲ್ಲರಿಗೂ ಒಂದೋ ನಮೂನೆ ವ್ಯವಸ್ಥೆ ಇಲ್ಲ, ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಯಾಕದಾವ? ಒಬ್ರು ಕರ್ರಗದಾರ, ಒಬ್ರು ಬೆಳಗದಾರ, ಒಬ್ರು ಎತ್ತರ ಅದಾರ, ಒಬ್ರು ಕಪ್ಪದಾರ, ಒಬ್ರು ಗಿಡ್ಡದಾರ, ಒಬ್ರು ಯಾವಾಗಲೂ ಕಣ್ಣೀರಾಗ ಕೈ ತೊಳಿತಾರ, ಒಬ್ರು ಯಾವಾಗಲೂ ನಕ್ಕೊಂತಾನೆ ಇರ್ತಾರ, ಒಬ್ರು ಯಾವಾಗಲೂ ಏನ್ ಸುಖದ ಸುಪ್ಪತ್ತಿಗ್ಯಾಗ ಅದಾರ, ಇನ್ನು ಕೆಲವಕ್ಕೆ ಏನೂ ಇಲ್ಲ. ಮತ್ತೆ ಇದು ಯಾಕೆ ಹೆಂಗೈತಿ? ಅದಕ್ಕ ಬದುಕು ಬದುಕಾಕಿಲ್ಲ, ಬದುಕು ಹಿಂದೆ ಮಾಡಿದ ಕರ್ಮ ಅನುಭವಿಸಕೈತಿ ಅಂತ ಇವೊಬ್ಬ ಒಂದ. ಹಿಂದೆ ಮಾಡಿದ ಕರ್ಮ ಅನುಭವಿಸಕೈತಿ ಅಂತ ಅವನೊಬ್ಬ ಅಂದ. ಇವ್ರು ಮೂರು ಮಂದಿದ ಕೇಳಿ ಮತ್ತೊಬ್ಬ ಅದಕ್ಕಂದ, ಹಿಂದೆ ಮಾಡಿದ ಕರ್ಮ ಮುಂದೆ ಮಾಡಿದ ಕರ್ಮ ಅನ್ನಕ ಕರ್ಮರ ಎಲ್ಲೈತಿಲ್ಲ ಅಂತ ಅವ ಅಂದ. ಹಿಂದೆ ಮಾಡಿದ ಕರ್ಮ ಮುಂದೆ ಮಾಡಿದ ಕರ್ಮ ಅಂತೀರಿ, ಕರ್ಮ ಅನ್ನೋದು ಎಲ್ಲೈತಿ? ಉಸಿರಾಟ ಮಾಡಕತ್ತೀವಪ್ಪ, ಉಸಿರಾಟ ಆಡ್ಬೇಕು, ದೇಹ ಜೀವ ಇರೋ ಮಠ ಉಸಿರು ಇರ್ಬೇಕು. ಉಸಿರಾಟ ಮಾಡ್ಕೊಂತ ಇದ್ರ ಬದುಕಿರ್ತೀವಿ ನಾವು. ಹಂಗ ಇರೋ ತನಕ ದುಡಿಬೇಕು, ಉಣಬೇಕು, ತಿನ್ಬೇಕು, ಮಾಡ್ಬೇಕು, ಮಟ್ಬೇಕು, ಕಟ್ಟಬೇಕು, ಇದ್ರ ಮೇಲೆ ಮೋಹ ಇಡಲಾರ್ದಂಗ ಬದುಕಿ ಬಿಟ್ರೆ ಸಾಕು ಅಂತ ಅವ ಅಂದ. ಈ ಮೂರು ಮಂದಿ ಮಾತಾಡೋದಕ್ಕಿಂತಲೂ ಇವ್ ನಾಲ್ಕನೇ ನಾವು ಮಾತಾಡಿದ್ರ ಮೇಲೆ ಒಂದಿಟ್ಟು ಸತ್ಯ ಇತ್ತು. ತಮ್ಮ ನಾಲ್ಕು ಮಂದಿ ತಮ್ಮ ಪ್ರಶ್ನೆಗಳನ್ನ ಹೇಳಿದ್ರು. ನಾ ಹಿಂಗಂದಿನ್ರಿ ಬದುಕಿನ ಬಗ್ಗೆ, ಇವ್ ಹಿಂಗಂದನ್ರಿ, ಇವ್ರು ಹಿಂಗಂದಾರ, ಲಾಸ್ಟ್ನೇದವ ಮಾತ್ರ ಹಿಂಗ ಅನ್ನಕತ್ತಾನ, ಇದ್ರಾಗ ಯಾವ್ದು ಕರೀರಿ ಅಂತ ನಾನು ಕೇಳಿದ್ರು ಅವ್ರು. ನಾ ಏನು ಉತ್ತರ ಕೊಡ್ಬೇಕು ಅವ್ರಿಗೆ? ನಾಲ್ಕು ಮಂದಿ ದಡ್ರಲ್ಲ ಅವ್ರು, ಓದ್ದೇವ್ರ ಅದಾರ, ಶಾಣ್ಯಾರ ಅದಾರ, ಒಬ್ರು ಕನ್ನಡ ಶಾಲೆ ಟೀಚರ್ ಅದಾರ, ಇನ್ನೊಬ್ರು ನೌಕರಿ ಮಾಡೋರು ಅದಾರ, ಇನ್ನೊಬ್ರು ಬಿಸ್ನೆಸ್ ಮಾಡೋರು ಅದಾರ, ಇನ್ನೊಬ್ರು ಒಕ್ಕಲ್ತನ ಮಾಡೋರು ಅದಾರ. ನಾಲ್ಕು ಮಂದಿ ನಾಲ್ಕು ನಾಲ್ಕು ಕೆಟಗರಿಯಿಂದನೇ ಬಂದು ಕೂತಾರ ಅವ್ರು. ಹಂಗಾರೆ ಇವ್ರಿಗೆ ನಾ ಏನು ಉತ್ತರ ಕೊಡ್ಬೇಕು ಸ್ವಾಮಿಗಳು? ಮತ್ತು ಹುಟ್ಟರು ನನಕ್ಕಿಂತ ವಯಸ್ಸಿನಾಗ ದೊಡ್ಡವ್ರು ಅದಾರ, ಅದು ನೆನಪಿರ್ಲಿ ನೀವು. ಇದಕ್ಕೆ ಏನು ಪ್ರಶ್ನೆ, ಇದಕ್ಕೆ ಯಾವ್ದು ಸರಿ ರೀ? ಇವರು ಹಿಂಗಂತಾರ ಸರ್, ಇವರು ಹಿಂಗಂತಾರ, ಇವರು ಹಿಂಗಂತಾರ.
ಬದುಕು ಬದುಕಾಕ್ ಬಂದೈತಿ, ಪ್ರಪಂಚ ಪರಮಾತ್ಮ ಬಾಳ ಚಂದ ಸೃಷ್ಟಿ ಮಾಡ್ಯಾನ, ಇದನ್ನ ಅನುಭವಿಸಾಕ ನಾವು ಬಂದೀವಿ ಅಂತ ಇವ್ರು ಅಂತಾರ. ಇನ್ನೊಬ್ರು ಅಂತಾರ ಅನುಭವಿಸಾಕ ಬಂದೀವಿ ಅಂತಂದ್ರೆ ಎಲ್ಲರಿಗೂ ಒಂದ ನಮೂನಿ ಇರ್ಬೇಕಾಗಿತ್ತು, ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಯಾಕೈತಿ, ಹೆಚ್ಚು ಕಡಿಮೆ ಯಾಕೈತಿ, ಒಬ್ರಿಗೆ ಹಂಗೈತಿ ಒಬ್ರಿಗೆ ಹಿಂಗೈತಿ, ಅದಕ್ಕೆ ಇದು ಹಂಗ ಅನುಭವಿಸಾಕ ಬಂದಿಲ್ಲ. ಹಿಂದೆ ಮಾಡಿರ್ತಕ್ಕಂಥ ಕರ್ಮ ಧರ್ಮಗಳ ಸಂಸ್ಕಾರದ ಫಲವಾಗಿ ನಮಗೆ ಈ ಜನ್ಮಗಳು ಬಂದಾವ, ಅದಕ್ಕೆ ಇದನ್ನು ಭೋಗಸಾಕ ಬಂದೀನಿ ಅಂತ ನಾ ಅಂತೀನಿ ನಾ ಅಂತೀನಿ ಅಂತ ಇವ್ರಂದ್ರು. ಇವ್ರು ಕೊನೆಗೆ ಹೇಳಿದವ್ರು ಏನಿದ್ರಲ್ಲ, ಇವ್ರು ಉತ್ತರ ಏನು ಕೊಟ್ಟಿದ್ರು ನೋಡಪ್ಪ, ಅದು ಹಿಂದೆ ಬಂದದ ಕರ್ಮರ ಇರ್ಲಿ, ಮುಂದೆ ಬಂದದ ಕರ್ಮರ ಇರ್ಲಿ, ಪ್ರಪಂಚ ಸುಂದರರ ಇರ್ಲಿ ಕೆಟ್ಟರ ಇರ್ಲಿ, ಒಟ್ಟು ಬದುಕಾಕ ಬಂದಿವೆ, ಬದುಕೂನು ಬದುಕುವಷ್ಟು ದಿವಸ ಬದುಕಿ ನಾವೇನು ಮಾಡೀವಿ, ಇದು ನಮ್ಮದಲ್ಲ, ಇದು ನಾವು ಬರೋಕ್ಕಿಂತ ಮೊದಲಿತ್ತು, ಇನ್ನು ಮುಂದೆನೂ ಇರ್ತೈತಿ, ನಮ್ಮದು ಮುಗ್ದೈತಿ ಅಂತ ಇದ್ರ ಮೇಲೆ ಮೋಹ ಇಟ್ಕೊಳ್ಳಾರ್ದಂಗೆ ಹೋಗೋಣ ಅಂತ ಉತ್ತರ ಇವ್ರು ಕೊಟ್ಟಾರ. ಅದಕ್ಕೆ ನಾ ಏನು ಹೇಳಿದೆ ಅವ್ರಿಗೆ ಪ್ರಶ್ನೆ ಅಂತಂದ್ರ, ಇಲ್ಲಿ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಬಹಳ ಕಷ್ಟ ಐತಿ. ಇದು ಹೆಂಗ ಆಕೈತಿ ಉತ್ತರ ಕೊಡೋದು ಅಂತಂದ್ರ, ಬುದ್ಧ ಧ್ಯಾನಾಸಕ್ತನಾಗಿ ಕುಂತಿದ್ದ. ಧ್ಯಾನಾಸಕ್ತನಾಗಿ ಕುಂತಂತ ಸಂದರ್ಭದೊಳಗ ಒಬ್ಬ ಹೋದ, ಕಾದ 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 ಕಾದ, ಒಂದು ದಿನ ಕಾದ, ಎರಡು ದಿನ ಕಾದ, ಮೂರು ದಿನ ಕಾದ. ಮೂರು ದಿವಸ ಆದ ಮೇಲೆ ಬುದ್ಧ ತನ್ನ ಸಹಜ ಸ್ಥಿತಿಗೆ ಮರಳಿದ. ಮರಳಿದ ಮೇಲೆ ಬುದ್ಧನ ಶಿಷ್ಯರು ಹೇಳಿದ್ರು, ಒಬ್ಬ ಆಗಂತುಕ ಮನುಷ್ಯ ಬಂದಾನ್ರಿ, ತಮ್ಮನ್ನು ಭೇಟಿಯಾಗಕ್ ಬಂದ ಬಂದ. ಬುದ್ಧಂ ಶರಣಂ ಗಚ್ಚಾಮಿ ಅಂದ. ಏನು ಅಂತ ಕೇಳಿದ ಬುದ್ಧ. ಇಲ್ಲ, ನಾನು ನಿಮ್ಮ ಧರ್ಮವನ್ನು ಸ್ವೀಕಾರ ಮಾಡ್ಬೇಕಂತ ಮಾಡೀನಿ. ಮಾಡು ಅಂದ. ಹಂಗ ಮಾಡೋದಿಲ್ಲ, ನನಗೆ ಸಮಸ್ಯೆಗಳು ಭಾಳ ಅದಾವ, ನನಗೆ ಪ್ರಶ್ನೆಗಳು ಭಾಳ ಅದಾವ, ನನಗೆ ಚಿಂತೆಗಳು ಭಾಳ ಅದಾವ. ನನ್ನ ಚಿಂತೆ ನನ್ನ ಒಳಗೆ ಇರವಲ್ವಕ, ನನ್ನ ಸಮಸ್ಯೆ ನನ್ನ ಒಳಗೆ ಇರವಲ್ವಕ, ಆದ್ರೆ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ರೆ ನಾನು ನಿಮ್ಮ ಧರ್ಮವನ್ನು ಸ್ವೀಕಾರ ಮಾಡುತ್ತೇನೆ ಅಂತಂತಂದ. ಹ್ಞೂ, ಬುದ್ಧ ಅಂದ, ನೀ ಬರ್ದಂಗಿದ್ರೆ ಭಾಳ ಚಲೋ ಆಕತಿ, ಹೋಗ್ಬಿಡು ಅಂತ ಹೇಳಿದವ. ಯಾಕಂದ್ರೆ ನನ್ನ ಹಂತ್ಯಕ್ಕೆ ಇರೋರೆಲ್ಲ ಇವ್ರು ಭಾಳ ಚಲೋ ಅದಾರ, ನೀ ಬಂದೆ ಅಂದ್ರೆ ಅವ್ರ ಕೆಡಿಸ್ತಿದ್ದಿ, ಅದಕ್ಕೆ ನಿನ್ನ ಪ್ರಶ್ನೆ ನಿನ್ನ ಹಂತ್ಯಕ್ಕೆ ಇರ್ಲೇವು, ನೀವು ಹೋಗ್ಬಿಡು ಅಂತ. ಹೇ, ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ನೀ ಅಂತ ಗುರು? ಹಂಗಾರೆ ಕೇಳ ಪ್ರಶ್ನೆ ಯಾವ ಕೇಳ್ತಿದಿ? ಇಹದ ವರ್ತಮಾನದ ಬದುಕಿಗೆ ತಕ್ಕ ಪ್ರಶ್ನೆಗಳಿದ್ರ ಅದಕ್ಕೆ ಏನಾದ್ರೂ ಉತ್ತರ ಕೊಡೋಣ. ಏ ಇಲ್ರಿ, ನನಗೆ ಅದು ಚಿಂತಿಲ್ಲ, ಈ ಪ್ರಪಂಚ ಯಾವಾಗ ಹುಟ್ಟೈತಿ, ಎಂದಿನಿಂದ ಹುಟ್ಟೈತಿ, ಅದು ನನಗೆ ನಿಖರವಾಗಿ ಬೇಕು ಅಂತ ಹೇಳಿದವ. ಮ್ಯಾಗ ಚೆಂಡಿಟ್ಟ ಬುದ್ಧ ಕೆಳಗೆ ಚೆಂಡಿಟ್ಟ. ನಾನು ನಿನಗೆ ಮೊದಲೇ ಹೇಳಿದ್ದಿಲ್ಲ ಅಂತ ಹೇಳಿದವ. ನಾನು ನಿನಗೆ ಮೊದಲೇ ಹೇಳಿನಿ, ನೀ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರಿಲ್ಲ, ಸುಮ್ಮನೆ ನೀ ಬಾ, ನನ್ನ ಸಾಧನೆ ನನ್ನ ಅನುಷ್ಠಾನ ನೋಡು, ನಿನಗೆ ಹಿಡಿಸಿದ್ರೆ ಇರು, ಇಲ್ಲಿದ್ರೆ ಹೋಗಂತ ಹೇಳಿನಿ. ಹೇ ಇಲ್ಲ, ನನಗೆ ಈ ಪ್ರಶ್ನೆ ಭಾಳ ಕಾಡಾಕತ್ತೈತಿ. ಈ ಪ್ರಪಂಚ ಎಂದಿನಿಂದ ಹುಟ್ಟೈತಿ, ಈ ಪ್ರಪಂಚದೊಳಗೆ ಎಂದಿನಿಂದ ಜೀವರಾಶಿಗಳದಾವ, ಈ ಪ್ರಪಂಚ ಎಂದಿನಿಂದ ತಿರ್ಕೊಂತ ಬಂದೈತಿ, ನನಗೆ ಇದಕ್ಕೆ ಕರೆಕ್ಟ್ ಉತ್ತರ ಬೇಕು ಅಂತ ಹೇಳಿದ. ಅವಾಗ ಒಂದು ಉದಾಹರಣೆ ಕೊಡ್ತಾನ ಬುದ್ಧ, ಬಹಳ ಅದ್ಭುತವಾದ ಉದಾಹರಣೆ, ನೆನಪಿಡ್ತಕ್ಕಂಥ ಉದಾಹರಣೆ. ಅಡವಿ ಒಳಗ ಒಂದು ಜಿಂಕಿ ನದಿ ಒಳಗ, ಹೊಂಡದಾಗ, ಕೊಳದಾಗ ನೀರು ಕುಡಿಯಾಕತ್ತತಿ. ಶಬ್ದವೇದಿ ವಿದ್ಯೆ ಅಂತ ಇತ್ತು, ನಿಮಗೆಲ್ಲ ಗೊತ್ತಿರಬೇಕು. ಶಬ್ದದ ಮ್ಯಾಲೆ ಬಿಲ್ ಹೊಡೆದ್ರೆ ಆ ಶಬ್ದದ ಮೇಲೆ ಹೋಗಿ ಎಲ್ಲಿರ್ತೈತಿ ಅಲ್ಲೇ ಹೋಗಿ ನಾಡ್ತಿತ್ತದ ಬಾಣ. ಈ ವಿದ್ಯೆ ದಶರಥಗಿತ್ತು ಅಂತ ನಾವು ಕೇಳಿವಿ. ದಶರಥ ಮಹಾರಾಜ ಹಿಂದ ಶ್ರವಣ ಕುಮಾರ ನೀರು ತುಂಬುವಾಗ ಡುಬು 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 ಅಂತ ಸಪ್ಪಳ ಆತು, ಏ ಜಿಂಕಿನ ಬಂದತಿ ಬಾ ಅಂತ ತಿಳ್ಕೊಂಡು ಬಾಣ ಹೊಡೆದ, ಅದು ಬಂದು ಅದು ಶ್ರವಣ ಕುಮಾರಗ ನಟತು. ಹೋಗಿ ಇವ ನೋಡ್ತಾನ, ಶ್ರವಣ ಕುಮಾರ ಸಾಯಕತ್ತಿದ್ದ. ಕೊನೆಗಂದ, ನನ್ನ ವಯಸ್ಸಾದ ತಂದೆ ತಾಯಿಗಳನ್ನು ಹೊತ್ತು ನಾ ಜೋಪಾನ ಮಾಡಕತ್ತಂತ ಹರಿಯದ ಮಗನ್ ನೀ ಜನ್ಮ ತಗೊಂಡಿ ಅಂತಂದ. ಕೊನೆಗೆ ಆದ್ರಾಯ್ತು, ನನ್ನ ಭೋಗದಾಗಿದ್ದಿತ್ತು, ತಗೊಂಡೋಗಿ ತಂಬಿಗೆಯನ್ನು ಹೋಗಿ ಅಲ್ಲಿ ಅವ್ರಿಗೆ ನೀರು ಕೊಟ್ಟು ಬಾ, ನನ್ನ ತಂದೆ ತಾಯಿಗೆ ಮೊದಲು ನೀರು ಕೊಡು ಹೋಗೋರು ನೀರ್ ನೀರು ಅನ್ನಕತ್ತಾರ ಅಂದಾಗ ಅವತ್ ಸತ್ತ ಇವ ಹೋಗಿ ಆ ಕೊಡ ತಗೊಂಡು ಬಂದು ನೀರು ಕೊಡುವಾಗ ನಡೆದ ಘಟನೆ ಹೇಳಿದಾಗ ತಂದೆ ತಾಯಿ ಶಾಪ್ ಕೊಟ್ರಂತ, ಯಾವ ಹರಿಯದ ಮಗನ ನನ್ನ ಕಡೆಯಿಂದ ಏನೂ ತಪ್ಪಿಲ್ಲದಂತ ಮಗನಿಗೆ ನೀನು ಕೊಂದಿದಿ, ನಾಳೆ ನಿನ್ನ ಮಕ್ಕಳು, ನನ್ನ ಮಗ ಸತ್ತ ನನಗೆ ದುಃಖ ಆಗೈತಿ, ನಿನ್ನ ಮಕ್ಕಳು ಇದ್ದಾಗ ನನಗೆ ದುಃಖ ಆಗಲಿ ಅಂತ ಎರಡು ತಂದೆ ತಾಯಿ ಶಾಪ್ ಕೊಟ್ಟರು. ಕೊನೆಗೆ ಅವ್ರು ಹದಿನಾಲ್ಕು ವರ್ಷ ವನವಾಸಕ್ಕೂ ಆದ್ರು. ಅವ್ರ ಮಕ್ಕಳು ಅಲ್ಲಿ ಅಡವ್ಯಾಗಿದ್ರು, ಆದ್ರೂ ಇವ್ರಿಗೆ ಸತ್ತದಕ್ಕಿಂತಲೂ ಹೆಚ್ಚು ದುಃಖ ಹಿಂಗೆ ಅಕ್ಕಿತ್ತು ಅಂತ ತಿಳ್ಕೊಂಡು ನಾವು ರಾಮಾಯಣದಲ್ಲಿ ಓದ್ತೀವಿ. ಕತೆ ಎಷ್ಟರ ಮಟ್ಟಿಗೆ ಕರೆನೂ ಗೊತ್ತಿಲ್ಲ. ಇತಿಹಾಸ ಶಬ್ದವೇದಿ ವಿದ್ಯೆ ಅಂತ ಇತ್ತು. ಆ ಶಬ್ದವೇದಿ ವಿದ್ಯೆ ಅನ್ನುವಂಥದ್ದನ್ನ ಬಾಣವನ್ನು ಹೊಡೆದ್ರಲ್ಲ, ಆ ಹೊಡೆದಿರ್ತಕ್ಕಂಥ ಬಾಣ ಬಂದು ಅಲ್ಲಿ ನಾಡ್ತಿತ್ತು. ಹಂಗ ಒಂದು ಜಿಂಕಿ ನೀರು ಕುಡಿಯಾಕ ಬಂದೈತಿ. ಒಬ್ಬ ಬಾಣ ಹೊಡೆದಾನ, ಅದು ಬಾಣ ಬಂದು ಆ ಜಿಂಕಿ ಹೊಟ್ಟೆಗೆ ನಟ್ಟು ಬಿಟ್ಟೈತಿ. ಜಿಂಕಿ ನೆಲಕ್ಕೆ ಬಿದ್ದು ವಿಲಿ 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 ಒದ್ದಾಡಕತ್ತೈತಿ. ಒದ್ದಾಡುವಂತ ಜಿಂಕಿ ಅಲ್ಲಿ ಒಬ್ಬ ಮನುಷ್ಯ ಬಂದ. ಬಂದ ಮೇಲೆ ಅವ ಏನ್ ಮಾಡ್ಬೇಕು, ಜಿಂಕಿ ಹೊಟ್ಟೆಯಾಗ ನಟ್ಟಿರ್ತಕ್ಕಂಥ ಬಾಣ ತೆಗೆದು ಅದಕ್ಕೆ ನೀರ್ ಹಾಕಿ ಅದಕ್ಕೆ ಔಷಧ ಹಾಕಿ ಮೊದಲು ಅದನ್ನು ಬದುಕಿಸ್ಬೇಕವ. ಮೊದಲು ಮಾಡುವಂತ ಕರ್ತವ್ಯ ಆದೈತಿ. ಅದನ್ನು ಬಿಟ್ಟುಕೊಂಡ ಕಾಸ ಆ ಮನುಷ್ಯ ಅವ ಬಾಣ ಹೊಡೆದವ ಯಾವ ದಿಕ್ಕಿನಿಂದ ಹೊಡೆದ, ಅವ ಹೊಡೆದ ಯಾವ ದಿಕ್ಕಿನಿಂದ ಹೊಡೆದ, ಅದು ಹೆಂಗ್ ಬಂತು, ಅದು ಇದ್ರೊಳಗೆ ಎಷ್ಟುದ್ದ ನಟೈತಿ, ಏನು ಒಂದ್ ಇಂಚ್ ಹೋಗಿತ್ತು, ಎರಡು ಇಂಚ್ ಹೋಗಿತ್ತು, ಮೂರ್ ಇಂಚ್ ಹೋಗಿತ್ತು. ಅಕಸ್ಮಾತ್ ಅವ ಹೊಡಿ ಟೈಮಿಗೆ ಇದರ ಯಾಕೆ ಇಲ್ಲಿ ಬರಕ್ ಹೋಗಿತ್ತು, ಇದನ್ನೆಲ್ಲ ಅವ ತನಿಖೆ ಮಾಡಕತ್ತ ಜಿಂಕಿ ಸತ್ತು ಹೋಗತಿ, ಸತ್ತು ಹೋಗ್ಬಿಡ್ತೈತೆ ಅದು. ಹೊಡೆದಾನ ಭೂತಕಾಲ ಬಂದು ನಟ್ಟೈತಿ ಭೂತಕಾಲ, ಬಿದ್ದೈತಿ ಭೂತಕಾಲ, ಬದುಕಿಸೋದೊಂದ ನಮ್ಮ ಕೈಯಾಗಿರೋದು ಭವಿಷ್ಯತ್ ಕಾಲ. ಅದಕ್ಕೆ ಹಿಂದಿಂದ ವಿಚಾರ ಮಾಡಬೇಡ. ಪ್ರಪಂಚ ಯಾವಾಗಾರ ಯಾಕೆ ಹುಟ್ಟುವಲ್ದಕ್ಕೆ ಹುಟ್ಟೈತದ ಅಂತ ತಗೊಂಡು ಏನ್ ಮಾಡವ, ಹುಟ್ಟೈತದ ಹುಟ್ಟುವಲ್ದ. ಸಮಸ್ಯೆಗಳು ಅದಾವ ಜಗ್ಗದ, ರಾಜ ಮಹಾರಾಜರಿಗೂ ಅದಾವ, ಎಲ್ಲರಿಗೂ ಸಮಸ್ಯೆಗಳದಾವ ಅಂತ ತಿಳ್ಕೊ. ನೀ ಏನ್ ಮಾಡವ, ಸಮಸ್ಯೆ ಇರುವ ಅದನ್ನ ನೀ ಪರಿಹರಿಸಕಾಕತ್ತೇನ್? ಆಗುದಿಲ್ಲ. ಪ್ರಪಂಚದ ಬಗ್ಗೆ ಆಳವಾಗಿ ತಿಳ್ಕೊಳಕತ್ರ ಅದು ಹುಟ್ಟೈತಿ, ಎಂದೋ ಹುಟ್ಟೈತಿ, ಅದ್ರ ಬಗ್ಗೆ ನಿನಗೆ ಅರ್ಥ ಆಕತ್ತೇನ್? ಆಗುದಿಲ್ಲ. ಅದನ್ನ ಬಿಟ್ಟು ಬಿಡು, ಸಮಸ್ಯೆಗಳನ್ನ ಬಿಡು, ಪ್ರಪಂಚ ಯಾವಾಗ ಹುಡುತ ಅನ್ನೋದು ಬಿಡು. ಮುಂದೆ ನಿನಗೆ ಭವಿಷ್ಯ ಐತಿ, ನೀ ಏನ್ ಆಗ್ಬೇಕಾಗೈತಿ, ನೀ ಎದ್ರ ಸಲುವಾಗಿ ನೀ ಬಂದಿ, ಇದನ್ನಷ್ಟು ನೀ ತಿಳ್ಕೊಂಡು ನೀನ್ ಕೆಲಸ ಮಾಡ್ಕೊಂಡು ಹೋಗು. ಉಳಿದ ಚಿಂತೆ ಮಾಡ್ಕೊಂತ ಕುಂತ್ರ ಆಯುಷ್ಯ ಮುಗಿತೈತಿ, ನೀ ಸತ್ತೋಕೆ ಅಂತ ಹೇಳ್ತಾನೆ ಬುದ್ಧ. ಇದು ಬುದ್ಧನ ಧಮ್ಮ ಪದಗಳಲ್ಲಿ, ಬುದ್ಧನ ತ್ರಿಪಿಟಿಕೆಗಳಲ್ಲಿ ಬಹಳ ಅದ್ಭುತವಾದಂತ ಉದಾಹರಣೆ ಇದು. ವಚನಕಾರರು ಇದನ್ನ ಹೇಳ್ತಾರ, ಬಹಳ ಅದ್ಭುತವಾದ ಮಾತು ಹೇಳ್ತಾರ. ನೀನು ಯಾವಲ್ಲಿಂದ ಬಂದಿ, ಬರುವಾಗ ಇತ್ತೇನು ಇಷ್ಟೆಲ್ಲ ಮಂದಿ.
ತತ್ವಪದಕಾರನ ಬಾ ಚಂದ ಹೇಳ್ತಾನೆ, ನೀ ಯಾವಲ್ಲಿಂದ ಬಂದಿ, ಬರುವಾಗ ಇತ್ತೇನ ಇಷ್ಟೆಲ್ಲ ಮಂದಿ, ಅಕಸ್ಮಾತ್ ನೀವು ಹೋದ ಮೇಲೇನೋ ಬರ್ತೈತೆ ನಿನ್ನ ಕೂಡ ಇಷ್ಟಾಕೊಂದ ಮಂದಿ. ನೋಡಿ, ತತ್ವಪದಕಾರರು ಇದನ್ನ ಚಿಂತನೆ ಮಾಡ್ತಾರೆ, ನೀ ಯಾವಲ್ಲಿಂದ ಬಂದಿ, ಬರುವಾಗ ಇತ್ತೇನ ಇಷ್ಟೆಲ್ಲ ಮಂದಿ. ಕೊನೆಗೆ ಇನ್ನೊಬ್ಬ ಹೇಳ್ತಾನ, ಜಲ್ದಿ ನೋಡಿಕೊಳ್ಳೋ ತಮ್ಮ, ನೀ ಬಂದದ್ದು ಯಾವಲ್ಲಿ, ಮುಂದೆ ಹೋಗೋದು ಯಾವಲ್ಲಿ. ಇದನ್ನೊಬ್ಬ ತತ್ವಪದಕಾರ ಹೇಳ್ತಾನೆ, ಜಲ್ದಿ ನೋಡ್ಕೋನಿ, ಜಲ್ದಿ ಜಲ್ದಿ ಅಂದ್ರೆ ಇದೊಂದು ನಮೂನಿ ಮೊಘಲಾಯಿ ಪರಂಪರೆ ಭಾಷೆ ಇದು. ಆ ಕಡೆ ಮೊಘಲಾಯಿ ಭಾಗದಲ್ಲಿ ತತ್ವಪದಕಾರರು ಬರೀತಾರೆ. ಹೈದರಾಬಾದ್ ನಿಜಾಮರಾಳು ಕಾಲಕ್ಕೆ ಉರ್ದು ಕನ್ನಡ ಮಿಕ್ಸ್ ಆಗಿ ಇವು ಬಂದು ದುಕಾನ, ಫಿರ್ಯಾದಿ, ಬಂದೇಖಾನಿ, ದವಾಖಾನಿ, ಜಲ್ದಿ ಇವೆಲ್ಲ ಅವ್ರ ಭಾಷೆನೇ ಕನ್ನಡದಾಗ ಮಿಕ್ಸ್ ಆದವು ಇವೆಲ್ಲ. ಯಾಕಂದ್ರೆ ಮೊಘಲಾಯಿಗಳ ಆಳಿದ್ರ ಆ ಭಾಗವನ್ನು. ಜಲ್ದಿ ನೋಡಿಕೊಳ್ಳೋ ತಮ್ಮ, ನೀ ಬಂದದ್ಯಾವಲ್ಲಿ, ಮುಂದೆ ಹೋಗೋದ್ಯಾವಲ್ಲಿ ಅಂತ ಒಬ್ಬ ತತ್ವಪದಕಾರ ಕೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, ಒಬ್ಬ ವಚನಕಾರ ಹೇಳ್ತಾನೆ. ತತ್ವಪದಕಾರರು ಇತ್ತೀಚಿನವರು, ವಚನಕಾರ ಹನ್ನೆರಡನೇ ಶತಮಾನದಲ್ಲಿ ಬರ್ತಾರೆ. ಅವರೊಂದು ಮಾತು ಹೇಳ್ತಾರೆ ನೋಡ್ರಿ, ಬಹಳ ಅದ್ಭುತವಾದ ಮಾತು. ಆಗುತ್ತಿದೆ ಉದಯ ಮಧ್ಯಾಹ್ನ ಅಸ್ತಮಾನ. ನೋಡ್ರಿ, ಆಗುತ್ತಿದೆ ಉದಯ ಮಧ್ಯಾಹ್ನ ಅಸ್ತಮಾನ, ಹೋಗುತ್ತಿದೆ ದಿನ ವಾರ ಗಳಿಗೆ ಮಾಸ ಸಮಸ್ತರ. ಎಷ್ಟು ಚಂದ ಹೇಳ್ತಾನೆ ನೋಡ್ರಿ, ಹೋಗುತ್ತಿದೆ ದಿನ ವಾರ ಗಳಿಗೆ ಮಾಸ ಸಮಸ್ತರ, ಸಾವುತ್ತಿದೆ ನೀ ದೇವರಿಗೆ ಕೊಟ್ಟ ಭಾಷೆ ಅಂತ ಹೇಳ್ತಾನವ ನೋಡ್ರಿ. ಸಾವುತ್ತಿದೆ ನೀ ದೇವರಿಗೆ ಕೊಟ್ಟ ಭಾಷೆ, ಇರುವುದರೊಳಗಾಗಿ, ಸತ್ತ ಮೇಲೆಲ್ಲ ನೆನಪಿಟ್ಕೋ, ಇರುವುದರೊಳಗಾಗಿ ನಿನ್ನನ್ನ ನೀ ತಿಳಿದು ನೀಗಿ ನಿಷ್ಪತ್ತಿಯಾಗೋ ಕೂಡಲ ಚನ್ನ ಸಂಗಯ್ಯನಲ್ಲಿ ಅಂತ ಹೇಳ್ತಾನ. BASAVANNA ಪ್ರಿಯ ಕೂಡಲ ಚನ್ನ ಸಂಗಯ್ಯನಲ್ಲಿ, ಚನ್ನ ಬಸವಣ್ಣವ್ರದಲ್ಲಿರು ಹಡಪದಪ್ಪನವ್ರ ರಚನೆ ನೋಡ್ರಿ. ಹುಟ್ಟಲೇಕೋ ನರ ಜನ್ಮದಲ್ಲಿ, ಕಟ್ಟಲೇಕೋ ಕೊರಳಲ್ಲಿ ಲಿಂಗವ, ಅವನೇ ಬರೆದ ಪದ್ಯನೇ, ಬಹಳ ಅದ್ಭುತವಾದ ಹಡಪದಪ್ಪಣ್ಣ. ಹಂಗಾರ ಅಪ್ಪಣ್ಣನ ಮಾತು ಗಮನಿಸ್ರಿ. ಆಗುತ್ತಿದೆ ಉದಯ ಮಧ್ಯಾಹ್ನ ಅಸ್ತಮಾನ. ಉದಯ ಆತು, ಮಧ್ಯಾಹ್ನ ಆತು, ಅಸ್ತಮಾನ ಆತು, ಹೊತ್ತು ಮುಳುಗುತ್ತು ಆಯ್ತಿಲ್ಲ. ಆಗುತ್ತಿದೆ ಉದಯ ಮಧ್ಯಾಹ್ನ ಅಸ್ತಮಾನ, ಹೋಗುತ್ತಿದೆ ದಿನ, ಒಂದು ದಿನ ಹೋತು. ಎಷ್ಟು ಚಂದ ವ್ಯಾಖ್ಯಾನ ಮಾಡ್ತಾನೆ ನೋಡ್ರಿ. ಹೋಗುತ್ತಿದೆ ದಿನ, ಒಂದು ದಿನ ಹೋತು. ದಿನಗಳು ಕೂಡಿ ವಾರ ಹೋದು, ವಾರಗಳು ಕೂಡಿ ತಿಂಗಳು ಹೋದು, ತಿಂಗಳುಗಳು ಕೂಡಿ ವರ್ಷ ಹೋದವು, ಸಂವತ್ಸರ ಅಂತ ಕರೀತಾರೆ, ವರ್ಷಗಳು ಹೋದವು. ಸಾವುತ್ತಿದೆ ನೀ ದೇವರಿಗೆ ಕೊಟ್ಟ ಭಾಷೆ. ಇದನ್ನ ಅಕ್ಕ ಮಹಾದೇವಿಯವರು ತನ್ನ ವಚನದಲ್ಲಿ ಹೇಳ್ತಾರೆ. ಉದಯಾಸ್ತಮಾನವೆಂಬೆರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ನಿನ್ನ ನೀನರಿ, ನಿನ್ನ ನೀನರಿ. ಅಲ್ಲಿ ಬಹಳ ಅದ್ಭುತವಾದ ಮಾತು. ಉದಯಾಸ್ತಮಾನವೆಂಬೆರಡು ಕೊಳಗದಲ್ಲಿ ಅಂದ್ರೆ ಹಗಲು ಅನ್ನೋದು ಒಂದು ಕೊಳಗ, ರಾತ್ರಿ ಅನ್ನೋದು ಒಂದು ಕೊಳಗ. ಇದ್ರಾಗಿನೂ ತುಂಬಿ ಇದ್ರಾಗ ಹಾಕ್ತೀವಂತ, ಇದ್ರಾಗಿನೂ ತುಂಬಿ ಇದ್ರಾಗ ಹಾಕ್ತೀವಂತ, ಇದ್ರಾಗಿನೂ ತುಂಬಿ ತುಂಬಿ ಹಾಕಿದಂಗೆ ಇದಕ್ಕೆ ಖಾಲಿ ಹಾಕೊಂತ ಖಾಲಿ ಹಾಕೊಂತ ಹೋಗತ್ತೆ ಅಂತ. ಹಂಗ ಹಗಲಿನಿಂದ ರಾತ್ರಿ ಗಳಿತೀವಿ ಅಂತ, ರಾತ್ರಿಯಿಂದ ಹಗಲು ಗಳಿತೀವಂತ, ಹಗಲು ನಾಲ್ಕು ಜಾವ ಅಸನಕ್ಕೆ ಕುದಿತೀವಿ ಅಂತ, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿತೀವಿ ಅಂತ. ಅಸನಕ್ಕೆ ಕುದಿದು ವ್ಯಸನಕ್ಕೆ ಕುದಿದು ತನು ಬಾಡಿತ್ತು, ಮನ ಬಾಡಿತ್ತು, ಭಾವ ವಿಕಾರವಾಯಿತು, ಇಂದ್ರಿಯ ವಿಕಾರವಾಯಿತು, ಮನೋವಿಕಾರವಾಯಿತು, ಎಂದಿಗೆ ಒಲಿವರೋ ಸದಾಶಿವಲಿಂಗ ಅಂತ ಕೇಳ್ತಾನೊಬ್ಬ ವಚನಕಾರ. ಎಂದು ಒಲಿತಾನವ? ಬರೀ ಇದಕ್ಕ ಬಡದಾಡಿದ್ರಿ, ಈ ಮಗನ ಲಗ್ನ ಮುಗೀತಂದ್ರೆ ಮತ್ತೆ ಮುಂದೊಬ್ಬ ಮಗ ತಯಾರಾಗಿದ್ದ ಅವನು ಲಗ್ನ ಮಾಡಬೇಕು.
ಅವನು ಮುಗಿಸೋರೊಳಗ ಮತ್ತೆ ಮಗಳ ಅಲ್ಲಿ ಲಗ್ನಕ್ಕೆ ಬಂದ್ಲ ನೋಡ್ರಿ. ಅದನ್ನೇನಾರ ಮಾಡಿ ದಾಟಿಸ್ಬೇಕು ಅನ್ನೋತ್ಲೇನ ಮತ್ತೊಂದ್ ಏನಾರ ಸಮಸ್ಯೆ ಬಂದು ತೊಡರ್ಕೊಂತ, ಏನಾರ ಮಾಡ್ಬೇಕು ಮಾಡ್ಬೇಕು ಅನ್ನೋತ್ಲೇನೆ ಹೆಂಡತಿಗೆ ಆರಾಮ್ ತಪ್ತ, ಏನಾರ ಮಾಡ್ಬೇಕು ಮಾಡ್ಬೇಕು ಅನ್ನೋತ್ಲೇನ ಗಂಡಗಾಲಿ ವಿಪರೀತವಾದಂತ ತ್ರಾಸಾಗಿ ಲಕ್ಕ ಹೊಡಿತ. ನೋಡಿ ಎಷ್ಟಿದು ಸಮಸ್ಯೆಗಳು, ಏನಿದು, ಇದ್ರ ಮರ್ಮ ಏನು, ಯಾಕೆ ಹಿಂಗ ಅಂತ ಕೇಳ್ತಾ ನಾವು ಪ್ರಶ್ನೆ. ಇದ್ರಾಗ ನೋಡಿದ್ರೆ ಇವ್ರು ಏನ್ ಹೇಳ್ತಾರ, ದಿನಾ ಖುಷಿ ಪಡಾಕತ್ತೀವಿ ನಾವು, ಹೊತ್ತು ಮುಣುಗುತೈತಿ, ಕತ್ಲಾಕತಿ, ಆಯುಷ್ಯ ಹೊಕ್ಕತಿ, ಆಯುಷ್ಯ ಹೊಕ್ಕತಿ, ಆಯುಷ್ಯ ಹೊಕ್ಕತಿ. ಹೊತ್ತು ಮುಣುಗಿ ಕತ್ಲಾದಂಗೆಲ್ಲ ಕತ್ಲಾದಂಗೆಲ್ಲ ಬೆಳಗ್ ಹರಿದಂಗೆಲ್ಲ ನಮ್ಮ ಆಯುಷ್ಯದೊಳಗಿನ ದಿನ ಕಡಿಮೆ ಆಗಾಕತ್ತಾವಂತ ವಚನಕಾರ ಹೇಳ್ತಾರ. ಅಳೆಯ ಬಂದ ಅಂತ ಮಾವಗ್ ಬಹಳ ಖುಷಿ ಆತಂತ. ಆದ್ರ ಅಳೆಯ ಏನ್ ಹೇಳಕ್ ಬಂದಂತ, ಮಾವನ ಆಯುಷ್ಯ ಅಳುದು ಅಂತ ಹೇಳಕ್ ಬಂದಂತ. ಹ್ಮ್ ಎಷ್ಟ್ ಚಂದ ಐತಿ ನೋಡ್ರಿ ವಾಕ್ಯ. ಮೊಮ್ಮಗ ಬಂದ ಅಂತ ತಿಳ್ಕೊಂಡು ಆಯಿಗೆ ಬಹಳ ಖುಷಿ ಆತಂತ, ಮೊಮ್ಮಗ ಆಡುವಾಗ ಹೇಳಿದಂತ ನಿನ್ನ ಆಯುಷ್ಯ ಮುಗಿದು ನೀ ಹೋಗಕ್ ಅಡ್ಡಿ ಇಲ್ಲ ಅಂತ ಹೇಳಿದಂತ. ಆದ್ರೂ ಇದು ಎಲ್ಲದರೊಳಗ ಮರೆತು ನಾವು ಬದುಕನ್ನು ಅನುಭವಿಸ್ತೀವಲ್ಲ, ಇದ ಪರಮಾತ್ಮ ಮಾಡಿದ ಲೀಲಾ ಅಂತ ತಿಳ್ಕೊಬೇಕು ನೀವು. ನೋಡ್ರಿ, ಗೊತ್ತದೆ ಮೊಮ್ಮಗ ಬಂದಾನಂದ್ರೆ ನನಗೆ ವಯಸ್ಸು ಭಾಳ ಆಗ್ಯಾವ ಅನ್ನೋದು ಗೊತ್ತೈತಿ, ಮನೆಗೆ ಸೊಸಿ ಬಂದಾಳಂದ್ರೆ ನಾ ಅತ್ತೆ ಆಗಿನ ಅನ್ನೋದು ಗೊತ್ತೈತಿ, ನನಗೆ ಗೊತ್ತೈತಿ. ನಾನು ಕನ್ಯೆ ಹೋಗಿ ಶ್ರೀಮತಿ ಆಗಿನಂದ್ರೆ ನಾ ಹೆಂಡತಿ ಆಗೀನಿ, ನನಗೆ ಗೊತ್ತೈತಿ, ನನಗೂ ವಯಸ್ಸಾಗ್ಯಾವ ಅನ್ನೋದು ಗೊತ್ತೈತಿ, ರಿಟೈರ್ಮೆಂಟ್ ಆಗೈತೆ, ನಾನು ಸರ್ವಿಸ್ ಮುಗ್ದಾವ ಅನ್ನೋದು ಗೊತ್ತೈತಿ. ಇದೆಲ್ಲ ಗೊತ್ತಿದ್ದು ಹೊತ್ತು ಮಣಿಗೆ ಕತ್ಲಾಗಿ ಬೆಳಗ್ ಹರಿದ್ರು ನಾ ಇನ್ನೂ ಶಾಶ್ವತ ಅನ್ನುವಂಥ ಭ್ರಮೆ ಒಳಗೆ ನಮ್ಮನ್ನು ಇಟ್ಟಾನಲ್ಲ, ಅದಕ್ಕೆ ನಾವು ಧನ್ಯವಾದ ಹೇಳ್ಬೇಕಂತ ಪರಮಾತ್ಮಗೆ. ಇಲ್ಲದಿದ್ರೆ ಇದು ಏನು ಈ ಚಿಂತೆ ನಮ್ಮನ್ನ ಎಲ್ಲಿ ಹೋಗಾಕ ಬರ್ತಿದ್ದಿಲ್ಲ ಅಂತ ನೋಡ್ರಿ. ಅದಕ್ಕೆ ಅವ್ರೇನ್ ಹೇಳ್ತಾರ, ಪರಮಾತ್ಮನಿಗೆ ಒಮ್ಮೆ ಶರಣ ಹೊಡಿ, ಯಾಕಂದ್ರೆ ಮರು ಅನ್ನೋದು ಇಟ್ಟು ಬಹಳ ಚಲೋ ಮಾಡ್ಯಾನಂತ ನೋಡ್ರಿ. ಪರಮಾತ್ಮನಿಗೆ ನೀನು ಶರಣ ಹೊಡಿ, ಯಾಕ ಮರುವಿನೊಳಗ ಅರಿವು ಅನ್ನೋದು ಇಟ್ಟು ಬಹಳ ಚಲೋ ಮಾಡ್ಯಾನಂತ ನೋಡ್ರಿ. ಮರುವಿದ್ದಾಗ ಅರಿವು ಗೊತ್ತಾಕತೆ ಅಂತ, ಅರಿವಿದ್ದಾಗ ಮರುವು ಗೊತ್ತಾಕತೆ ಅಂತ. ಅರಿವು ಮರೆವಿನ ಗೆರೆಯ ನಳಿಸಿದ ಹಿರಿಯ ಗುರು ಬಸವೇಶಗೆ ನೋಡ್ರಿ. ಅರಿವು ಮರೆವಿನ ಗೆರೆಯ ನಳಿಸಿದ ಹಿರಿಯ ಗುರು ಬಸವೇಶಗೆ ಅರಿವಿನೊಳಗೆ ನಿಜದ ಆತ್ಮ ತೋರಿದ ಷಡಕ್ಷರ ಲಿಂಗಕ್ಕೆ ಅನ್ನುವಂಥ ಮಾತು. ಅರಿವಿನೊಳಗೆ ಆತ್ಮವನ್ನು ತೋರಿದಂತ ನೋಡ್ರಿ. ಅದಕ್ಕೆ ಕೊನೆಗೆ ನಾ ಅಲ್ಲಿ ಹೋಗಿ ಕುಂತಲ್ಲ ಆ ಕತಿಗೆ ಬರ್ತೀನಿ, ನಿಮ್ನೆಲ್ಲ ತಗೊಂಡು ಎಲ್ಲಿ ಬರ್ಬೇಕಾಗೈತೆ ಅಂದ್ರೆ ಕೊನೆಗೆ ಆ ಕತಿಗೆ ಬರ್ಬೇಕಾಗೈತೆ. ನಾ ಅಲ್ಲಿ ಏನು ಕೂತಿದ್ರಲ್ಲ ಅವಾಗ ಅವ್ರಿಗೆ ಹೇಳಿದ್ ನಾನು, ಆ ಮೂರು ಮಂದಿದು ಬಿಟ್ಟು ಬಿಡ್ರಿ, ನಾಲ್ಕನೇದವ್ರಿಗೆ ಉತ್ತರ ಕೊಡ್ತೀನಿ, ಮೂರನೇದವ್ರಿಗೆ ಉತ್ತರ ಕೊಡಕ್ ನನಗೆ ಆಗೋದಿಲ್ಲ. ಯಾಕಂದ್ರೆ ಒಬ್ಬ ಕವಿ ಬಹಳ ಚಲೋ ಹೇಳ್ತಾನ, ಬದುಕು ನೂರು ಬಗೆ ಗೆಳೆಯ ನಿನ್ನ ನೀ ಮೊದಲು ತಿಳಿಯ. ಅವರೊಂದು ಅವರು ತಿಳಿದಂತೆ ವ್ಯಾಖ್ಯಾನ ಮಾಡಿದರು, ಇವರೊಂದು ಇವರು ತಿಳಿದಂತೆ ವ್ಯಾಖ್ಯಾನ ಮಾಡಿದರು. ಅವರು ಘೋರವೆಂದರು, ಇವರು ಸುಖವೆಂದರು, ಅವರು ನರಕವೆಂದರು, ಇವರು ಸುಂದರವೆಂದರು. ಅವರವರ ಭಾವಕ್ಕೆ, ಅವರವರ ಬಕುತಿಗೆ, ಅವರವರ ತೆರನಾಗಿ ಹೆಂಗೆ ಶಿವಯೋಗಿ ಇರ್ತಾನ, ಅವರವರು ಮನವೊಲದದ್ದ ಬ್ರಹ್ಮ ಅಂತ ನೋಡ್ರಿ. ಅವರವ್ರ ಮನವೊಲದದ್ದ ಬ್ರಹ್ಮ ಅಂತ. ಅವ್ರಿಗೆ ಹಂಗ ಕಂಡತಿ ಹಂಗ ಅಂದ್ಬಿಡ್ಬೇಕಂತ. ನಿನಗೆ ಯಾಕೆ ಹಿಂಗ ಕಾಣ್ತಾವ ಅಂತ ಅನ್ನಕ್ ಹೋಗ್ಬೇಡ್ರಿ, ಅದು ಅವನ ಬುದ್ಧಿ ಅವನ ಮಟ್ಟಕ್ಕೆ ಅದು ಕಂಡತಿ ನೋಡ್ರಿ. ಅವನ ಬುದ್ಧಿ ಅವನ ಮಟ್ಟಕ್ಕೆ ಕಂಡತಿ. ನಾನು ಹೇಳುವಂತ ಧ್ವನಿ ಎಲ್ಲರಿಗೂ ಒಂದ ಲೆವೆಲ್ನಾಗ ಕೇಳಂಗಿಲ್ಲ. ಕೆಲವರಿಗೆ ಕಿವಿ ಸ್ಪೀಡ್ ಇದ್ದವ್ರಿಗೆ ಇನ್ನೂ ಚಂದ ಕೇಳ್ತತಿ, ಕೆಲವ್ರಿಗೆ ಕಿವಿ ಮಬ್ಬಿದ್ದವ್ರಿಗೆ ಕಡಿಮೆ ಕೇಳ್ತತಿ.
ಯಾಕೆ ನಿಮಗೆ ಹಂಗಾಕತಿ ಅಂತಂದ್ರೆ ಅವ್ರ ಕಿವಿ ಹಂಗದ, ಅವ್ರಿಗೆ ಅಟ್ಟ ಲೆವೆಲ್ನಾಗ ಕೇಳ್ತತಿ. ಇವ್ರಿಗೆ ಯಾಕೆ ಹಿಂಗೆ ಕೇಳ್ತತಿ ಅಂದ್ರೆ ಇವ್ರ ಕಿವಿ ಚಲೋ ಅದ, ಅವ್ರಿಗೆ ಸ್ಪೀಡಾಗಿ ಕೇಳ್ತೈತಿ ಅದು. ಮತ್ತೆ ಎಲ್ಲರೂ ಒಂದ ಗ್ರೌಂಡ್ನಾಗ ಕುಂತಾರ, ಎಲ್ಲರಿಗೂ ಪ್ರವಚನ ಮಾಡೋ ಸ್ವಾಮಿ ಮುಂದೆ ಒಬ್ಬನ ಅದಾನ. ಮತ್ತೆ same mike, same sound box, ಕೇಳೋದು ಮಾತ್ರ ಏನೈತಲ್ಲ ಹೆಚ್ಚು ಕಡಿಮೆ ಕೇಳ್ತತಿ, ತಿಳ್ಕೊಳ್ಳೋದು ಮಾತ್ರ ಇನ್ನೂ ಹೆಚ್ಚು ಕಡಿಮೆ ಆಕತಿ. ಅದು ಅವ್ರವ್ರ ಬುದ್ಧಿ ಭ್ರಮೆಗೆ ಬಿಟ್ಟದ್ದು. ಕೆಲವ್ರಿಗೆ ತಿಳ್ಕೊಳ್ಳೋದು ವಿಚಿತ್ರ ವಿಚಿತ್ರ ಆಗಿ ಹೋಗ್ಬಿಡ್ತೈತಿ. ಏನಾರ ತಿಳ್ಕೊಳಕ್ ಹೋದ್ರೆ ಏನಾರ ತಿಳ್ಕೊಂಡ್ಬಿಟ್ಟಿರ್ತಾರ ಅವರು. ಹಂಗಾರೆ ಅದು ಯಾಕೆ ಹಂಗಂದ್ರೆ ಅವ್ರ ಅವ್ರವ್ರ ಮನ ಒಲದದ್ದ ಬ್ರಹ್ಮ ಅಂತದು. ಅವ್ರವ್ರ ಸಾಧನೆ ಒಳಗೆ ಅವ್ರವ್ರ ಮನ ಏನು ಒಲಿತೈತಿ ಅದ ಬ್ರಹ್ಮ. ಮೊದಲು ವಚನಕಾರ ನಕ್ರಂತ ಅನುಭವ ಮಂಟಪದಾಗ, ಕೊನೆಗೆ ಹತ್ರಂತ, ಕೊನೆಗೆ ನಕ್ರಂತ, ಕೊನೆಗೆ ಇದನ್ನ ಹೆಂಗೈತೆ ಅನ್ನೋದು ಬದುಕು ಬಹಳ ಚಂದ ಹೇಳಿದ್ರಂತ ನೋಡ್ರಿ. ಆ ವಚನಕಾರರ ಬದುಕನ್ನ ನಾವು ಅವಲೋಕನ ಮಾಡ್ಕೋಬೇಕಾಗೈತಿ. ಬಸವಣ್ಣನವರು ಒಂದು ಕಡೆ ಕುಂತ ಹೇಳ್ತಾರ ಅವ್ರು, ಕೊನೆಗೆ ಅವ್ರಿಗೆ ಬಹಳ ದುಃಖ ಆಗಿತ್ತಂತ ಕಾಣ್ತೈತಿ. ಒಂದು ಕಡೆ ಕುಂತ ಹೇಳ್ತಾರ ಅವ್ರು ನೋಡ್ರಿ, ಏನ್ ಹೇಳಿದ್ರು ಭಾವದಲ್ಲಿ ಬಸವಣ್ಣನವರು ಎಷ್ಟು ಚಂದ ಹೇಳಿದ್ರು ಅಂದ್ರೆ ಮೊದಲು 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 ಎಷ್ಟು ಚಂದ ಹೇಳಿದ್ರ ಅಂತಂತಂದ್ರೆ, ಈ ಕಲ್ಯಾಣಕ್ಕೆ ಪ್ರಭು ಬಂದಾಗ, ಅಕ್ಕ ಬಂದಾಗ, ಬಸವ ಚಂದ BASAVANNA ಇದ್ದಾಗ, ಎಲ್ಲಾ ಶರಣರಿದ್ದಾಗ ಅವಾಗ ಅವ್ರು ಬರೋದು ವಚನನ ಬಹಳ ಚಂದವು. ಎಷ್ಟು ಚಂದ ಚಂದ ಬರದ್ರಂದ್ರೆ ಇನ್ನೂ ನಾ ಸುಖಿಯಾದೆ ಎನ್ನಂತೆ ಪುಣ್ಯಗೈದವರುಂಟೆ, ಎನ್ನಂತ ಭಾಗ್ಯವಂತರುಂಟೆ, ಗಾನ ಸುಖಿಯಾದೆ ಅಂತ ಹೇಳ್ತಾರ ಅವ್ರು. ಏನ್ ಆ ವಚನಗಳನ್ನು ಓದಬೇಕು. ತರಗೆಲೆಯೂ ಗಿರಿಕೆನಲು ಹೊರಗೆ ನಾನು ಆಲಿಸುವೆ, ಅಗಲಿದರೆ ಎಂದೆನ್ನ ಮನ ದಿಗಿಲೆಂದಿತ್ತವ್ವ, ಕೂಡಲ ಸಂಗನ ಶರಣರು ಬಂದು ಶಿವ ಎಂದೆಡೆ ಸಂತೋಷಗೊಂಡೆ ನೆಲೆಗವ್ವ. ನೋಡಿ ಎಷ್ಟು ಚಂದ ಕುಣಿದಾಡ್ತಾರ. ಕೂಡಲ ಸಂಗನ ಶರಣರ ಮುಂದೆ ದಂದಣವೆನ್ನಿ ದತ್ತಣವೆನ್ನಿ, ಏನ್ ಬೇಕಾದ ಮಾಡ್ರಿ, ಕುಣದ್ರಿ, ಕುಪ್ಪಳಸ್ರಿ, ಏನ್ ಬೇಕಾ ಹಾಡ್ರಿ ಪಾಡ್ರಿ ಎಲ್ಲ ಹೇಳ್ತಾರ. ಕನೆ ಇಟ್ಟೆಲ್ಲ ಹೇಳಿದ ಬಸವಣ್ಣವ್ರು ಕೊನೆ ಏನ್ ಹೇಳಿದ್ರು ಗೊತ್ತನು? ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ವಚನಗಳನ್ನು ಹೇಳಿ ಬೆಟ್ಟಕ್ಕೆ ಬಳ್ಳ ಬೊಗಳಿದಂತಾಯಿತು ನನ್ನ ಬಾಳೆ ಅಂತ ಹೇಳಿದ್ರು. ಅಲ್ಲಿ ಅವ್ನು ಹಿಂಗ್ಯಾಕೆ ಹೇಳ್ಬೇಕಾಗಿತ್ತು? ಅವಾಗ ಅಲ್ಲಿ ಹೇಳಿದ್ದದು ಖರೇನ, ಈಗ ಇಲ್ಲಿ ಹೇಳೋದು ಖರೇನ ನೋಡ್ರಿ. ಯಾಕಂದ್ರೆ ಇದು ಬದುಕಿದು ಹೋದಂಗ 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 ಎಲ್ಲಾ ಕಡೆ ನ್ಯಾಷನಲ್ ಹೈವೇನ ಬರೋದಿಲ್ಲ. ಸ್ವಲ್ಪ ದಗ್ಗು ದಿಬ್ಬ ತಗ್ಗು ದಿಬ್ಬ ತಗ್ಗು ದಿಬ್ಬ ಬರ್ತಾವ, ರೋಡ್ ಬ್ರೇಕ್ ಬರ್ತಾವ. ಸ್ವಲ್ಪ ರೋಡ್ ಬ್ರೇಕ್ ಬಂದಲ್ಲಿ ದಡಿಕೆ ಆಗತೈತೆ, ಆಗುದ ಏನು ದಡಿಕೆ ಆತೋ ಅಂತ ಅನ್ನೋದು ಬಿಡುದಿಲ್ಲ. ಮುಂದಕ್ಕೆ ಹೋದ್ಮೇಲೆ ಎಷ್ಟು ಚಲೋ ಐತಿಪ್ಪ ರೋಡ್ ಅನ್ನೋದು ಬಿಡುದಿಲ್ಲ. ಇದ ಜೀವನ. ಹೋಗುದಾಯ್ತು ಹೋಗುದಾಯ್ತು, ಸುಮ್ಮನೆ ಇದ್ದು ಬಿಡಿದೆ ಅಂತ ಹೇಳ್ತಾರ ಅವ್ರು. ಏನು ಮಾತಾಡಕೋಬೇಡ ಇದ್ರ ಬಗ್ಗೆ ನೋಡ್ರಿ, ಇದ್ರ ಬಗ್ಗೆ ಏನು ಮಾತಾಡಕೋಬೇಡ. ಮನಸ್ಸಿನೊಳಗೆ ಅನುಭವಿಸು, ಆನಂದಿಸು. ನಿನಗೇನಾರ ಬರದಿಡ್ಬೇಕು ಅನ್ಸಿದ್ರೆ ಬರದಿಡು, ಕಡ್ಕೊಂಡ್ ಮಡಿವಾಳಪ್ಪ. ನಿನಗೇನಾರ ಬರದಿಡ್ಬೇಕು ಅನ್ಸಿದ್ರೆ ಬರದಿಡು. ಬರದಿಡೋ ಅಷ್ಟರ ಮಟ್ಟಕ್ಕೆ ನಿನ್ನ ಜ್ಞಾನ ಬೆಳೆದಿಲ್ಲ ಹೋದಲ್ಲ, ಬರದಿಟ್ಟವ್ರ ಪಾದಕ್ಕೆ ಅರ್ಪಿಸಿ ಸುಮ್ಮನೆ ಹೋಗ್ಬಿಡು ಅಂತ ಹೇಳ್ತಾನ. ಯಾಕಂದ್ರೆ ಇದು ಎಂದಿನಿಂದ ಹಿಂಗ ಬಂದತಿ, ಇದು ಮುಂದಿನ ಹಿಂಗ ಹೋಗತಿ. ಹಾರಿದವ್ರು ಹಾರಿದ್ರಂತ, ಹತ್ತಿದವ್ರು ಹತ್ತಿದ್ರಂತ, ಇಳದವ್ರು ಇಳದ್ರಂತ, ಬಿದ್ದವ್ರು ಬಿದ್ರಂತ, ಮಾಡಕ ಬರುದಿಲ್ಲ. ಅದಕ್ಕೆ ಆ ಮೂರೂ ಮಂದಿಗೂ ಕುಂದ್ರಿಸಿ ಎರಡು ತಾಸು ಬುದ್ಧಿ ಹೇಳಿ ಕೊನೆಗೆ ಮೂರ್ ನಾಲ್ಕನೇದವನ ಪ್ರಶ್ನೆಗೆ ನಾ ಏನು ಉತ್ತರ ಕೊಟ್ಟೆ ಅಂದ್ರೆ, ಈ ಉತ್ತರ ಸರಿನೋ ಬಿಟ್ಟೈತೋ ಗೊತ್ತಿಲ್ಲ ಅವ್ರಿಗೆ. ಅಲ್ಲಿ ಅವ್ರಿಗೆ ಕೊಟ್ಟ ಉತ್ತರ ನಾನು ನಿಮ್ಗೆ ಹೇಳ್ತೀನಿ. ಏನು ಉತ್ತರ ಕೊಟ್ಟೆ ಅಂತಂತಂದ್ರೆ, ನೋಡಪ್ಪ ಇವ್ರೇನು ಹೇಳ್ಯಾರಲ್ಲ ಬಳಸು, ಬಳಸು, ಇದ್ರ ಮೇಲೆ ಮೋಹ ಇಡಬೇಡ. ಮೋಹ ಇಟ್ಟೆ ಅಂದ್ರೆ ದುಃಖ ಆಕತಿ ಅಂದಾರಲ್ಲ, ಇದಕ್ಕೊಂದು ವಚನ ನಾ ಹೇಳಕ್ ಇಚ್ಛೆ ಪಡ್ತೀನಿ. ಏನಪ್ಪಾ ಅಂದ್ರ, ದರೆ ವನಿತೆ ಪುತ್ರ ಮಿತ್ರ ನನ್ನವರು ತನ್ನವರು ಎಂದು ಹೋರಿ ಹೋರಿ ಸಾಯುತ್ತಿದೆ ಜೀವ. ನೋಡ್ರಿ, ಬಡ್ಕೊಂಡು ಸಾಯ್ತೈತೆ ಅಂತ ನೋಡ್ರಿ. ನನ್ನವರು ತನ್ನವರೆಂದು, ಪುತ್ರ ಮಕ್ಕಳು, ಮಿತ್ರ ಗೆಳೆಯರು, ವನಿತೆ ಹೆಂಡತಿ, ನನ್ನವರು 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 ಅಂತ ಬಡ್ಕೊಂತೈತೆ ಅಂತ ನೋಡ್ರಿ. ನಾ ಮಾಡೀನಿ ಅಂತ ಬಡ್ಕೊಂತೈತೆ ಅಂತ, ನನ್ನಿಂದ ಆತಂತ ಬಡ್ಕೊಂತೈತೆ ಅಂತ. ಆದ್ರೆ ಇದೆಲ್ಲವನ್ನ ಮಾಡಿದಂತ ಸರ್ವಕರ್ತೃ ಕೂಡಲ ಚನ್ನ ಸಂಗಯ್ಯನೊಬ್ಬನಿದ್ದಾನೆ ಅಂತ ಅವ್ರು ಹೇಳ್ತಾರೆ. ಕೂಡಲ ಚನ್ನ ಸಂಗಯ್ಯನಿದ್ದಾನೆ. ಚನ್ನ ಸಂಗಯ್ಯ ಅಂದ್ರೆ ಪರಮಾತ್ಮನಿದ್ದಾನೆ. ಶರಣರು ಸೃಷ್ಟಿಕರ್ತನನ್ನು ಒಪ್ತಾರೆ, ಶರಣರು ಪರಮಾತ್ಮನನ್ನು ಒಪ್ತಾರ, ಸೃಷ್ಟಿಕರ್ತನನ್ನು ಒಪ್ತಾರ, ದೇವರನ್ನು ಒಪ್ತಾರ. ಆದ್ರೆ ದೇವ್ರು ಹೆಂಗದಾನ ಮತ್ತು ನಾವು ನೀವು ತಿಳ್ಕೊಂಡಂಗಿಲ್ಲ, ನಾವು ಬೇರೆನ ಅದಾನ. ಅವನ ರೂಪ ಏನು, ಅವನ ಗುಣ ಏನು ಮುಂದೆ ವಚನಕಾರರು ಹೇಳ್ತಾರೆ. ಅವ್ನು ಹೆಂಗದಾನ, ಅವನ ರೂಪ ಹೆಂಗೈತಿ, ಅವನ ಗುಣ ಹೆಂಗೈತಿ, ಅವನ ಬಾಣ್ಯ ಹೆಂಗೈತಿ, ಅವನ ಮಾತು ಹೆಂಗದಾವ, ಅವನ ವಿಚಾರ ಹೆಂಗದಾವ, ಅವ ಹೆಂಗ ಕಂಡಾನ, ಅವ ಹೆಂಗ ತೋರ್ಯಾನ, ಅವನು ಕಾಣೋಕ್ಕಿಂತ ಮೊದಲು ಹೆಂಗ ಅವಸ್ಥೆ ಇತ್ತು, ಅವನು ಕಂಡ ಮೇಲೆ ಏನು ಅವಸ್ಥೆ ಬಂತು, ಇದೆಲ್ಲವೂ ವಚನಕಾರರು ಹೇಳಿ ಹೋಗ್ಯಾರ ನಮ್ಗೆ. ಬಹಳ ಚಂದ ಹೇಳ್ತಾರ. ಇಲ್ಲಿ ದರೆ ವನಿತೆ ಪುತ್ರ ಮಿತ್ರ ನನ್ನವರು ತನ್ನವರು ಎಂದು ಹೋರಿ ಹೋರಿ ಸಾಯುತ್ತಿದೆ ಜೀವ. ಹೋರಿ ಹೋರಿ ಬಡ್ಕೊಂಡು ಬಡ್ಕೊಂಡು ಸಾಯ್ತೈತೆ. ನಂದ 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 ನಂದ. ಸರ್ವಕರ್ತೃ ಕೂಡಲ ಚೆನ್ನ ಸಂಗಯ್ಯ ಇದನ್ನ ಮಾಡಿದ ಒಬ್ಬ ಅಂತ. ಇದಕ್ಕೊಂದು ಚಲೋ ಉದಾಹರಣೆ ಕೊಟ್ಟು ಬಿಡ್ತೀನಿ ನಿಮ್ಗೆ. ಏನು ಚಲೋ ಉದಾಹರಣೆ ಅಂತಂತಂದ್ರ, ಇದು ಬಹಳ ಪ್ರಸ್ತುತ ಉದಾಹರಣೆ. ಒಬ್ಬ ಮನುಷ್ಯ, ಒಬ್ಬ ಮನುಷ್ಯನಿಗೆ ಮೂರು ಮಂದಿ ಮಕ್ಕಳ. ಆ ಮನುಷ್ಯ ಏನು ಮಾಡಿದ್ದ ಅಂತಂದ್ರ, ಒಂದು ದೊಡ್ಡದಾಗಿರ್ತಕ್ಕಂಥ ಊರಾಗಿನ ಮನಿ ಇತ್ತು. ಆದ್ರೆ ಸಿಟಿ ಒಳಗೂ ಒಂದು ದೊಡ್ಡ ಮನಿ ತಗೊಂಡಿದ್ದ, ಕಟ್ಟಿದ ಮನಿ ತಗೊಂಡಿದ್ದ. ಸುಮ್ಮನೆ ಕತೆ ಕೇಳ್ರಿ, ಎಷ್ಟು ಮಜಾ ಅದೇ. ಕಟ್ಟಿದ ಮನಿ ತಗೊಂಡಿದ್ದ ಮನುಷ್ಯ. ಕಟ್ಟಿದ ಮನಿ ತಗೊಂಡಂತ ಮನುಷ್ಯ ಕಲ್ಲದ ಹೊತ್ತಿಲ್ಲ, ಮಣ್ಣು ಹೊತ್ತಿಲ್ಲ, ಏನು ಮಾಡಿಲ್ಲ. ಅದಕ್ಕವ ಕಾಗದದ ಮೇಲೆ ಸಹಿ ಮಾಡಿಸಿಕೊಂಡಾನ. ಆ ಮನಿ ನಂದಂತ ತಿಳ್ಕೊಂಡಾನ. ನಂದು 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 ನಂದಂತ ಚೊತ್ತೈತೆ ಅದು ಮನಿ. ಈ ಮನುಷ್ಯ ನಂದು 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 ಅನ್ನುವಂಥ ಭಾವದಲ್ಲಿ ಇದ್ದ. ಮನಿಗೆ ಬಂದ, ಊರಾಗ ಬಂದ. ಊರಾಗ ಬಂದು ಏನ್ ಹೇಳಿದ, ನೋಡಪ್ಪ ನಾನು ಎಟ್ಟಂತ ದೊಡ್ಡದು ಹುಬ್ಬಳ್ಳಿಯಾಗ ನಾನು ಒಂದು ದೊಡ್ಡ ಮನಿ ತಗೊಂಡಿನಿ, ಮೂರು ಅಂತಸ್ತಿನ ಮನಿ, ನಮ್ಮದು ಒಂದು ಸಿಟಿ ಒಳಗೆ ಮನಿ ಐತೆ ಅಂತ ಹಿರಿಯ ಮಗನಿಗೆ ಹೇಳಿ. ಹಿರಿಯ ಮಗ ಏನಂದ, ಇದ್ದಲ್ಲಿ ಮನಿನ ನಮಗೆ ಜೋಪಾನ ಮಾಡಕ್ ಆಗೋಲ್ದು, ಅಲ್ಲಿ ಯಾಕೆ ನೀವು ತಗೊಳಕ್ ಹೋಗಿದ್ದಿ? ಅವ ತಕರಾರು ಮಾಡಿದ. ಎರಡನೇ ಮಗ ಏನಂದ, ಏ ನಮ್ದು ಒಂದ್ ಇರ್ಲಿ ಸಿಟಿಯಾಗ ಮನಿ ಅಂದ. ನೋಡ್ರಿ. ಮೂರನೇ ನಾವೇನಂದ, ಬರೀ ಮನಿನ ಮಾಡೋದಾತು, ಬರೀ ಹೊಲನ ಮಾಡೋದಾತು, ಮುಂದ್ ಮಕ್ಕಳು ವಯಸ್ಸಿಗೆ ಬಂದಾರ, ಅವ್ರ ಲಗ್ನ ಹೆಂಗ, ಅವ್ರ ಬದುಕು ಹೆಂಗ, ಇದನ್ನೇನು ವಿಚಾರ ಮಾಡೋದು ನಮ್ಮ ಅಂದ. ಮೂರು ಮಂದಿ ಅವನ ಮಕ್ಕಳವು ನೋಡ್ರಿ, ಒಂದ್ರ ಬುದ್ಧಿ ಒಂದ್ರ ಹಂತಕ್ಕಿಲ್ಲ. ಹಿಂಗ್ಯಾಕಂದ್ರ ಅದಕ್ಕೆ ಉತ್ತರ ಇಲ್ಲ, ಅದು ಹಂಗ ಅಂತ. ಪ್ರಶ್ನೆಗಳ ಬೇರೆ ಬೇರೆ ಆದವು. ಕೊನೆಗೆ ಈತ ಭ್ರಮೆ ಇಟ್ಕೊಂಡ, ಆ ಮನಿ ನಂದಂತ ತಗೊಂಡು ಬಂದಿದ್ದ, ಸುಮ್ಮನ ಅದನ್ನ ಕಾಗದ ಇಟ್ಟು ಬಿಡ್ಬೇಕಿಲ್ಲ. ಹೇಳಿದ, ಬಂದು ಕುಂತವ್ರಿದ್ರು ಹೇಳಿದ, ಮನಿನ ತಗೊಂಡಿನ ನಾನು, ಎಂತ ಮನಿ ಅದು, ಛ ಛ ಛ, ನೋಡಿದವ್ರು ಕಣ್ಣು ತಿರುಗಬೇಕು ನೋಡ್ರಿ. ನೋಡಿದವ್ರ ಕಣ್ಣು ತಿರುಗೋದಲ್ಲ, ಇವನು ಬುದ್ಧಿ ತಿರುಗಾಕತ್ತ ಮನಿ ಸುತ್ತಲೂ.
ಹೆಂಗ ಸೂರ್ಯನ ಸುತ್ತ ಒಂಬತ್ತು ಗ್ರಹಗಳು ತಿರುಗ್ತಾವ, ಇವನ ಬುದ್ಧಿ ತಿರುಗಾಕತ್ತು. ಮನಿ ಮನಿ ಕನಸಿನ್ಯಾಗನು ಮನಿನ ಬಂತು. ಬಂದವ್ರಿದ್ರಿ ನೀ ಏನು ಸಾಧನೆ ಮಾಡಿ ಅಂದ್ರೆ ಏನು ಹೇಳಿಲ್ಲವ, ಮನಿದ ಹೇಳಕತ್ತ. ಮನಿ ತಗೊಂಡಿನಿ ಮೂರಂತಸ್ತಿಂದ ಅಂತಂದ. ಏನಾಗಿತ್ತ ಆ ಮನಿ ಅಂತಂತಂದ್ರ, ಒಂದು ಮೂರು ತಿಂಗಳು ಬಿಟ್ಟು ಶಾರ್ಟ್ ಸರ್ಕಿಟ್ ಆಗಿ ಮಗ್ಗಲ ಒಂದು ಟಿ ಸಿ ಇತ್ತು. ಆ ಟಿ ಸಿ ಬ್ಲಸ್ಟ್ ಆಗಿ ಶಾರ್ಟ್ ಸರ್ಕಿಟ್ ಆಗಿ ಆ ಮನಿ ಶಿ ಬಿದ್ದು ಬಿಟ್ಟಿತ್ತು, ಸೆಡೆದು ಬಿದ್ದು ಬಿಟ್ಟಿತ್ತು ನೋಡ್ರಿ, ಬ್ಲಸ್ಟ್ ಆಗಿಬಿಟ್ಟಿತ್ತು, ಮನಿನ ಬ್ಲಸ್ಟ್ ಆಗಿತ್ತು. ಯಾರೋ ಬಂದು ಹೇಳಿದ್ರಂತ, ನಿಮ್ಮ ಮನಿ ಹಿಂಗಾಗೈತಿ ನೋಡ್ರಿ ಅಂದಾಗ ವಿಪರೀತ ತಾಪಾತ್. ಎಷ್ಟು ತಾಪ ಆತಂತಂದ್ರ ಜೀವಮಾನದಾಗ ಎಂದೆಂದೂ ಅನುಭವಿಸಲಾರದ ತಾಪ ಆಗಿ ಆಕಾಶನ ಅವನ ಮೇಲೆ ಮೇಲೆ ಹೊತ್ಕೊಂಡ್ ಬಿದ್ದಂಗ ಆತಂತ. ಅವನಿಗೆ ಹಂಗ ಆತಂತ. ಕುಸ್ತು ಬಿದ್ದ ನೆಲಕ್ಕ ಎದೆ ಎದೆ ಬಡ್ಕೊಂಡ, ಮನಿ ಬಿದ್ದು ಹೋತು, ಮನಿ ಬಿದ್ದು ಹೋತು, ಮನಿ ಬಿದ್ದು ಹೋತು ಅಂದ. ಹಿರಿಯ ಮಗ ಬಂದ, ಏನಾತು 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 ಅಂತ ಕೇಳಾಕತ್ತ. ನೀ ಅಂದಿದ್ದಿಪ್ಪ ಮೊದಲ ಕರ್ಬಾಯಿ ಹಾಕಿದ್ದಿ, ನೀ ಮೊದಲ ಅಂದಿದ್ದಿ, ನೀ ಕರ್ಬಾಯಿ ಹಾಕಿದ್ದಿ, ತಗೋಬೇಡ ಅಂತಂತ ಹೇಳಿದ್ದಿ, ನೀ ಮೊದಲ ಅಂದಿದ್ದಿ. ಮನಿ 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 ಹೋತು, ಮನಿ ಹೋತು, ಮನಿ ಹೋತು, ಬಾಯಿ ತೌಡು ತೌಡು ಹಾರಕತ್ತು. ಕೊನೆಗೆ ಅವ ಅಂದ, ಯಾಕೆ ಚಿಂತೆ ಮಾಡ್ತಿದ್ದಿ, ಅದೇನಾಗಿಲ್ಲ, ನೀ ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ನೀ ಏನು ಮಾಡಿ ಬಂದಿದ್ದಲ್ಲ ಸಂಸ್ಕಾರ ಕೊಟ್ಟು ಮನಿ ನಿನ್ನಂತ ಮಾಡ್ಕೊಂಡ್ ಬಂದಿದ್ದಲ್ಲ, ನಾನು ಮತ್ತೆ ಹೋಗಿನಿ, ಮರನೇ ತಿಂಗಳು ಹೋಗಿನಿ, ನಮ್ಮ ಅಪ್ಪಗ ವಯಸ್ಸಾಗ್ಯಾವ, ಅವಂಗ ಬುದ್ಧಿಲ್ಲ, ಇದ್ದು ನನ್ನ ಮನಿನ ನೆಟ್ಟಗ ನಮಗೆ ಹೊಡ್ಯಾಕ ಕಸ ಹೊಡ್ಕೊಂಡು ಚಂದ ಇಟ್ಕೊಳಕ್ ಆಗೋದು, ಇನ್ನೇನು ಇಲ್ಲಿ ಬಂದಿರೋರು ನಾವು, ಅದಕ್ಕೆ ಅವಂಗ ಬುದ್ಧಿಲ್ಲ, ಅದಕ್ಕೆ ಅವ್ನು ಬೇಡ, ಅವ್ನು ಹೇ ತಂದೆನೋ ಗೌರವ ಇತ್ತು, ನಾನು ಸುಮ್ಮನೆ ಇದ್ದೆ, ಆದ್ರೆ ಅದು ಮನಿ ನಮಗೆ ಬೇಡ, ಅದಕ್ಕೆ ನಾನು ಅದನ್ನ ಕ್ಯಾನ್ಸಲ್ ಮಾಡಿಸಿನ ಕಾಗದ ಅಂತ ಹೇಳಿದೆ. ಆ ಕಾಗದ ಏನೈತಲ್ಲ ಅದನ್ನ ಕ್ಯಾನ್ಸಲ್ ಮಾಡಿಸಿನ ಅಂದ. ಕ್ಯಾನ್ಸಲ್ ಮಾಡಿಸೀನಿ, ಕಾಗದ ಕ್ಯಾನ್ಸಲ್ ಮಾಡಿಸೀನಿ, ಆ ಮನಿ ನಮ್ದಲ್ಲ ಅಂದಾಗನ ಎಷ್ಟು ಖುಷಿ ಆತ ಅವಂಗ. ಒಂದು ಕ್ಷಣದ ಹಿಂದಿದ್ದ ದುಃಖ ತಕ್ಷಣ ಮರೆಯಾಗಿ ಹೋಗ್ಬಿಡ್ತು. ಹೌದಾ, ನಮ್ದಲ್ಲ, ಸುಟ್ರು ಸುಳ್ಳು ಬಿಡ ಅಂದವ. ಒಂದ ಕ್ಷಣದಾಗ ಈ ರೀತಿ ಸುಟ್ರು ಸುಳ್ಳು ಬಿಡ ಅಂತ ತಂದ. ಯಾಕ ಮತ್ತೇನಂದ ಮಗ, ಕರ್ಬಾಯಿ ಹಾಕಿದ್ದಪ್ಪ ನೀನು, ನೀ ಕರ್ಬಾಯಿ ಹಾಕಿದ್ದಿ, ನೀ ಇದಕ್ಕೆ ಹಿಂಗಂದಿ, ಅದಕ್ಕೆ ಹಂಗಾತ ಅಂದ ಮಗ ಏನಂತಾನ ಮತ್ತೆ ಹೊಳ್ಳಿ ಆಗಿಂದಾಗ, ಅದಕ್ಕಪ್ಪ ಹಿರಿಯ ಮಗ ತಂದೆ ಸಮ ಅನ್ನೋದು. ಹೆಂಗ್ ಮಾತಿರ್ತಾವ ನೋಡ್ರಿ, ಹಿರಿಯ ಮಗ ತಂದೆ ಸಮ ಅನ್ನೋದು ಅದಕ್ಕೆ ಅಂತಂತ. ಎರಡನೇ ಮಗ ಓಡ್ಕೊಂತ ಬಂದ, ಬಾಯ್ ಬಾಯ್ ಬಿಡ್ಕೊಂತ, ಯಪ್ಪ ನಮ್ಮ ಮನಿ ಸುಟ್ಟೋಗೈತಿ, ಯಪ್ಪ ನಮ್ಮ ಮನಿ ಸುಟ್ಟೋಗೈತಿ ಅಂತ. ಅವಾಗಂದ, ಹೆದರ್ಬೇಡಲಿ, ಅಣ್ಣ ಭಾಳ ಶಾಣೆ ಅದಾನ, ಸುಟ್ರು ಸುಡೋದ್ಲಕ್ಕದು, ಸುಟ್ರು ಸುಡೋದಕ್ಕ, ನಾ ಏನು ಮನಿ ಸಂಸ್ಕಾರ ಪಾವತಿ ಮಾಡಿಸಿ ಬಂದಿದ್ನಲ್ಲ, ಅರ್ಧ ರೊಕ್ಕ ಕೊಟ್ಟು ಅದನ್ನ ಕ್ಯಾನ್ಸಲ್ ಮಾಡಿಸಿ ಬಂದ ನಿಮ್ಮ ಅಣ್ಣ, ಅದಕ್ಕೆ ಅವ ಅಣ್ಣ ಅಷ್ಟು ಚಲೋ ಒಕ್ಕಲ್ತನ ಮಾಡ್ತಾನಂತ ಡುಬ್ಬ ಚಪ್ಪರಿಸಿದ. ಅಣ್ಣ ಏನೋ ಮಾಡಿಸಿ ಬಂದಿದ್ದ, ನಾ ಮತ್ತೆ ಮೂರನೇ ತಿಂಗಳು ಹೋಗಿ ಕರೆ ಮಾಡಿಸಿ ಬಂದಿದ್ದೆ ಅಂದವ. ಮತ್ತೆ ಬಿದ್ದು ಬಿದ್ದಳಕತ್ತ, ಮತ್ತೆ ಹೊಯ್ಕೊಳಕತ್ತ, ಮತ್ತೆ ಬಡ್ಕೊಳಕತ್ತ, ಮತ್ತು ಅಳಕತ್ತ. ಆ ಕ್ಷಣದಾಗ ಹೋದ ದುಃಖ ಮತ್ತು ಬಂತ್ ನೋಡ್ರಿ, ಎಲ್ಲಿಂದನ ಬಂತನದು, ಇತ್ತದು ಒಳಗೆ ಒಳಗೆ ಇತ್ತಂತ ಕಾಣ್ತದ. ಎಲ್ಲ ಇರೋದು ಒಳಗೆ ಐತ್ರಿ, ಹೊರಗೇನಿಲ್ಲ. ಹೊರಗಿನೂ ಬಂದು ಸುಮ್ಮನೆ ಸೆಕ ಕೊಟ್ಟು ಹೊಕ್ಕಾವ್, ಪಟು ಕೊಟ್ಟು ಹೊಕ್ಕಾವ್. ಕಟ್ಟಿಗೆಗೆ ಹೊರಗೆ ಪಟು ಮಾಡಕ್ ಬೆಂಕಿ ಆಟ ಬೇಕು, ಹತ್ತು ಮಠ ಆಟ ಹತ್ತಿದ ಮೇಲೆ ಒಳಗಿಂದ ತಾನ ಸುಟ್ಕೊಂತ ಬರ್ತೈತದ.
ಹಂಗ ಪ್ರಪಂಚದ ಪ್ರತಿಯೊಂದು ವಸ್ತುಗಳು ಬಂದು ನಮಗೆ ತೋರಿ ಹೊಕ್ಕಾವಂತ, ಆದ್ರೆ ಅದ್ರ ಮೋಹ ಅದ್ರ ತಾಪ ಇರೋದು ಹೊರಗಿಲ್ಲ ಅಂತ, ಅದು ಒಳಗೆ ಐತೆ ಅನ್ನುವಂಥ ಸತ್ಯವನ್ನು ವಚನಕಾರ ಹೇಳ್ತಾರೆ. ಅದಕ್ಕೆ ನೀವು ಗೆಲ್ಲೋದಿದ್ರೆ ನಿಮ್ಮನ್ನು ನೀವು ಗೆಲ್ರಿ. ನೀವು ಏನಾದ್ರೂ ತಾಳ್ಕೊಳ್ಳೋದಿದ್ರೆ ನಿಮ್ಮ ಸಿಟ್ಟನ್ನು ತಾಳ್ಕೊಡ್ರಿ, ನಿಮ್ಮ ಕಾಮ ಕ್ರೋಧಗಳನ್ನು ತಾಳ್ಕೊಡ್ರಿ, ಇವುಗಳನ್ನ ನಿಮ್ಮ ನಿಯಂತ್ರಣದಾಗ ಇಟ್ಕೊಡ್ರಿ ಅಂತ ಹೇಳ್ತಾರೆ ವಚನಕಾರರು. ಹೊರಗಿನ ಏನೋ ನಿಯಂತ್ರಣದಾಗ ಇಡಬೇಡ್ರಿ, ನಿಮ್ಮವನು ನಿಮ್ಮ ಒಳಗಿರೋ ನಿಮ್ಮ ನಿಯಂತ್ರಣದಾಗ ಇರ್ಲಿ, ನೀವು ಗೆದ್ದ ಹೊಕ್ಕಿರಿ ಅಂತ ಹೇಳ್ತಾರೆ. ನಮ್ಮ ಒಳಗಿನೂ ನಮಗೆ ನಿಯಂತ್ರಣದಾಗ ಇಲ್ಲದಕ್ಕೆ ಇವತ್ತು ಈ ಪರಿಯಾದ ದುಃಖ, ಬಂಧನ, ಮೋಹ ಇದೆಲ್ಲ. ಹಂಗಾದ್ರೆ ಇಲ್ಲೊಂದು ಪ್ರಶ್ನೆ, ಮೊದಲನೇ ಮಗ ಬಂದು ನಮ್ಮದಲ್ಲ ಅಂದಾಗ ಖುಷಿ ಆತವನಿಗೆ, ನಮ್ಮದಲ್ಲ ಅಂದಾಗ ಖುಷಿ ಆತು. ಎರಡನೇ ಮಗ ಬಂದು ನಂದ ಅದು ನಮ್ಮದ ಅದ ಅಂದಾಗ ದುಃಖ ಆತು. ಇದನ್ನ ಪ್ರಪಂಚದಲ್ಲಿ ಬಳಸ್ರಿ ನೀವು. ಈ ಪ್ರಪಂಚದಲ್ಲಿ ಇದ ಒಂದು ಸೂತ್ರ ಬಳಸ್ರಿ. ಇಲ್ಲಿ ಕಾಣುವಂತ ಪ್ರಪಂಚ ಏನೈತಿ, ಇಲ್ಲಿ ಕಾಣುವಂತ ಸಜೀವ ವಸ್ತುಗಳೇನದಾವ್, ಇಲ್ಲಿ ಕಾಣುವಂತ ನಿರ್ಜೀವ ವಸ್ತುಗಳೇನದಾವ್, ಇಲ್ಲಿ ಕಾಣುವಂತ ಸಮಸ್ತ ವಿದ್ಯಮಾನ ಏನೈತಿ, ಇದು ಯಾವುದೂ ನಂದಲ್ಲ, ಇದನ್ನ ಮಾಡಿದ ಒಬ್ಬ ಅದಾನ, ನಾ ಸುಮ್ಮನೆ ಬಳಸಾಕ ಬಂದೀನಿ, ಇರು ಮಠ ಬಳಕೆ ಮಾಡ್ತೀನನ್ರಿ, ಸುಖ ಐತಿ, ಇರು ಮಠ ಬಳಕೆ ಮಾಡ್ತೀನಿ. ಇಡೀ ದಿವಸ ಮಾಡಿದಿ, ಹರಿಯದಾಗಿದ್ದಾಗ ಮಕ್ಕಳು ದೊಡ್ಡವಾಗೋ ಮಠ ಹಿರಿಯತನ ಮಾಡಿ, ಮಗ ಬೆಳೆದಾನ ಹಿರಿಯತನ ಮಾಡ್ಲಿ, ನಾ ಹೆಂಗ್ ಕೊಳ್ಳೆ ಅವ್ರ ಕೈಯಾಗಂದ್ರೆ ದುಃಖ. ಅವ್ರು ಅವ್ರ ಸಿಟ್ಟಿಗೆ ಹೇಳ್ತಾರ, ಇಟ್ಟು ದಿವಸ ನೀ ಸೀಟ್ ಮ್ಯಾಗ ಕುಂತಿದ್ದೆ, ಇನ್ನೊಬ್ರು ಬಂದಾರ, ಸುಮ್ಮನೆ ಕೋ ಕೊಟ್ಬಿಡು, ರಿಲ್ಯಾಕ್ಸ್ ಆಗಿಬಿಡ್ತಿ, ಆರಾಮಾಗಿಬಿಡ್ತಿ. ನಾ ಹೆಂಗೆ ಹೇಳಿ ನಾ ಹೆಂಗೆ ಹೇಳಿ, ಅದ ದುಃಖ. ಈ ಪ್ರಪಂಚದಲ್ಲಿ ನಂದಂದ್ರ ದುಃಖ ಐತಂತ, ನಂದಲ್ಲ, ಇದನ್ನ ಮಾಡಿದ ಒಬ್ಬ ಅದಾನ, ಇಟ್ಟು ದಿವಸ ನಂದು ಪಾಳೆ ಬಂದಿತ್ತು, ಈಗ ನಾ ಅದೀನಿ, ಇನ್ನು ಮುಂದೆ ನೀ ಕುಂದೂರು ಅಂತ ಹೇಳಿ ಹೋಗೋದ್ರ ಸುಖ ಐತಂತ. ಅದಕ್ಕೆ ಪ್ರತಿಯೊಂದು ಪ್ರಪಂಚದ ವಸ್ತುಗಳನ್ನ ಬಳಕೆ ಮಾಡ್ರಿ, ಆದ್ರೆ ಗಳಿಕೆ ಮಾಡಕ್ ಹೋಗ್ಬೇಡ್ರಿ ಅಂತ ವಚನಕಾರರು ಹೇಳ್ತಾರೆ. ಬಳಕೆ ಮಾಡ್ರಿ.